ಎಚ್ಚರಿಕೆಯಿಂದ ಇರಬೇಕು. ಮಂಜುನ ಕೆಲ್ಸದ ಸುಲಭ ಅಲ್ಲ. ಕುಂಬಳಕಾಯ ಕಳ್ಳ ಅಂತ ಹೆಂಗ್ ನೋಡ್ ನೋಡ್ಕೊಳ್ತಕ್ಕಂಥದ್ದು ಇವ್ರಿಗೆ ಯಾಕೆ ಬೇಕಾಗಿತ್ತು? ಆ ದೇವ್ರ ಮುಂದೆ ಹೇಳಿ ನಮ್ಮ ಅಪ್ಪನ ಹೊಡೆದು ಸಾಸಾಕಿಲ್ಲ ಅಂತ ಹೇಳಕ್ಕೆ ಹೇಳಿ. ಅವ್ರ ಅಪ್ಪನ ಹೊಡೆದು ಸಾಸಾಕಿದವ್ರು ಯಾರು? ಅವ್ರ ಅಪ್ಪ ಏನ್ ಮಾಡ್ತಾ ಇದ್ರು? ಇವರು ಇಷ್ಟು ದುಡ್ಡನ್ನ ಮಾಡೋದಕ್ಕೆ ಇದು ಇವ್ರ ಹಿನ್ನೆಲೆ ಏನು? ಮಲ್ಲಪ್ಪನವ್ರು ಆಗ್ಬೋದು, ರಾಮಸ್ವಾಮಿ, ನಾನು ರಾಮಸ್ವಾಮಿ ಅವರು ನಾಲ್ಕು ನಾಲ್ಕು ಎಲೆಕ್ಷನ್ ಗೆದ್ದಿದ್ದೀವಿ, ಸೋತಿದ್ದೀವಿ. ಬಹುಶಃ ಇವತ್ತು ಇದೇ ಲಾಸ್ಟು. I am warning, ಹುಷಾರಾಗಿರ್ಬೇಕು. ಮೈಸೂರಲ್ಲಿ ನೀನು ಯಾತಕ್ಕೋಸ್ಕರ ಬಂದು ನಾನು ಖಾಲಿ ಇಟ್ಕೊಂಡೆ ಅಂತಕ್ಕಂಥದ್ದನ್ನ ನೀನು ಹೇಳಿದ್ರೆ ಬಚಾವು, ಇಲ್ಲ ಮುಂದಿನ ತಿಂಗಳು ಬೇರೆಯವರು ಹೇಳ್ತಾರೆ. ಯೂರಿಯಾನ ಸೊಸೈಟಿ ಯೂರಿಯಾನ ಉಪಯೋಗಿಸ್ತಾ ಇದ್ದ ಲೋಡ್ಗಟ್ಲೆ, ಅದು ಸಿಕ್ಕಾಕೊಂಡ, ಅದ್ರ ದುಡ್ಡೇ ಸೇರಿಸ್ಕೊಂಡ ಅಂತ ಅವನೇ ಹೇಳಪ್ಪ.
Subsidy urea.
ಜಗತ್ತಲ್ಲಿ ಅಪ್ಪನ ನೋಡು ಸಾಯಿಸಾಕಿರ್ತಕ್ಕಂಥ ವ್ಯಕ್ತಿ ನೋಡಿದ್ದೀರಿ ಬಾಣ ಮಾರ್ಕೆಟಲ್ಲಿ ಯಾರೇ ಮಾಡಿದ್ದು? ಅವ್ರ ಅಪ್ಪನ ಹೊಡೆದಿರೋದು. ಹೋಗಿ ಅವ್ರ ಊರ್ ಕಡೆ ಒಂಚೂರು ಸುಮ್ಮನೆ ಹಂಗೆ ಮೆಲ್ಕಾಕ ಬನ್ನಿ, ಏನನ್ನು ಯಾರು ಅವ್ರ ಹಿಂದೆ ಹಿನ್ನೆಲೆ ಏನು ಅಂತ ಹೇಳಿ. ಇವನೇ ನನ್ನ ಹತ್ರ ಸಹಾಯ ತಗೊಂಡಿದ್ದಾನೆ. ಈ ಹಾಸನದಲ್ಲಿ ಇಪ್ಪತ್ತೆರಡು ಎಕರೆನ ನಾನು ಇದನ್ನ ಮಾಡ್ಕೊಟ್ಟಿದ್ದೀನಿ, ನಮ್ಮ ತಾಲೂಕನ್ನು ಮಾಡ್ತಾ ಇದ್ದೇನೆ ಅಂತ ಸಹಾಯ ಮಾಡಿದ್ದೀವಿ, ಇಲ್ಲ ಅಂತ ನಾವು ಹೇಳೋದು. ಹೌದು, ಪೊಲೀಸ್ ಹೌಸಿಂಗ್ ಸೊಸೈಟಿನಲ್ಲಿ ಅಲ್ಲಿ ಹೌಸಿಂಗ್ ಸೊಸೈಟಿ ಎಷ್ಟು ಜನಕ್ಕೆ ದುಡ್ಡು ಕೊಡಬೇಕು, ಎಷ್ಟು ಜನ ಕೇಸ್ ಆಗಿದೆ ಈಗ. ಇನ್ನು ಇದು it is A beginning. ಮಂಜುನ ಕೆಲ್ಸದ ಸುಲಭ ಅಲ್ಲ. ನಾನು ಕಳೆದ ದಿನಗಳ ಹಿಂದೆ ಪರಾಜಿತ ಅಭ್ಯರ್ಥಿ ನನ್ನ ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದನ್ನು ನಾನು ಓದಿದೆ, ನಾನು ನೋಡಿದೆ. ಬಹುಶಃ ನನ್ನ ರಾಜಕೀಯ ಜೀವನದಲ್ಲಿ ಇಷ್ಟು ವರ್ಷ ಸುದೀರ್ಘ ರಾಜಕೀಯದಲ್ಲಿ ಮಲ್ಲಪ್ಪನವ್ರು ವಿರೋಧ ಮಾಡ್ಕೊಂಡ್ಬಂದಿದ್ದೀವಿ, ರಾಮಸ್ವಾಮಿಯವರು ವಿರೋಧ ಮಾಡ್ಕೊಂಡ್ಬಂದಿದ್ದೀವಿ. ನಾವಾಗಲಿ, ರಾಮಸ್ವಾಮಿಯವರಾಗಲಿ, ಮಲ್ಲಪ್ಪನವರಾಗಲಿ ಈ ರೀತಿಯ ಪದ ಬಳಕೆಗಳಿಗೆ ಯಾವತ್ತೂ ಹೋದವರಲ್ಲ. ನಮ್ಮ ಕ್ಷೇತ್ರ ಸ್ವಲ್ಪ ಸೆನ್ಸಿಟಿವ್, ಸೌಮ್ಯ ಇರ್ತಕ್ಕಂಥ ಕ್ಷೇತ್ರ. ಬಹುಶಃ ನಾನು ಈ ಕ್ಷೇತ್ರಕ್ಕೆ ರಾಜಕೀಯಕ್ಕೆ ಬಂದ ಮೇಲೆ ಅದಕ್ಕಿಂತ ಮುಂಚೆ ನಾನು ಹೆಂಗಿದೆ, ಯಾಕೆ ಬದಲಾವಣೆ ಆಗೋದನ್ನು ನಮ್ಮ ಜನ ತೀರ್ಮಾನ ಮಾಡಿ ನನ್ನನ್ನು ಎರಡು ವರ್ಷಗಳ ಕಾಲ, ಅಂದರೆ ಎರಡು ಅವಧಿಗಳ ಕಾಲ ನನ್ನನ್ನು ನೋಡಿ ಆದಮೇಲೆ ನನ್ನ ಈ ಕ್ಷೇತ್ರದಲ್ಲಿ ಶಾಸಕನಾಗಿ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಮಾತಾಡ್ತಕ್ಕಂಥದ್ದಲ್ಲಿ ನಾನು ಮಾತಾಡ್ಬೋದು. ಈಗ ರಾಜಕೀಯವಾಗಿ ಮಾತಾಡೋದೇ ಬೇರೆ, ವೈಯಕ್ತಿಕವಾಗಿ ಮಾತಾಡೋದೇ ಬೇರೆ. ನಂಜೇಗೌಡರ ಮನೆ ಹಾಳು ಮಾಡಿದ್ದೀನಿ ಅಂತಕ್ಕಂಥದ್ದು ಹೇಳೋದು, ಪುರುಷಮ್ಮಗೌಡ್ರ ಮನೆ ಹಾಳು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು, ದೇವೇಗೌಡರ ಮನೆ ಹಾಳು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು. ನಾನು ಯಾರ್ಯಾರ ಮನೆ ಹಾಳು ಮಾಡಿದರೆ ಈ ಕ್ಷೇತ್ರದ ಮತದಾರರು ಎಲ್ಲ ಪಾರ್ಟಿನಲ್ಲೂ ನಿಂತಾಗ ನನಗೆ ಆಶೀರ್ವಾದ ಮಾಡಿ ಶಾಸಕನ ಮಾಡಿರ್ತಕ್ಕಂಥ ಕೀರ್ತಿ ಈ ಕ್ಷೇತ್ರದ ಮತದಾರ ಕ್ಷೇತ್ರ. ಬಹುಶಃ ದೇವೇಗೌಡರು ಭಾರಿ ಚುನಾವಣೆಯನ್ನು ಸೋತು ಶೋಚನೀಯ ಸ್ಥಿತಿಲಿದ್ದಾಗ ಅವ್ರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದ್ದು ನಮ್ಮ ಅರಕಲಗೂಡು ತಾಲೂಕು. ಅವತ್ತು ನನ್ನ ಶ್ರಮನೂ ಇತ್ತು ಅಂತಕ್ಕಂಥದ್ದು ರೇವಣ್ಗೂ ಗೊತ್ತಿದೆ. ರೇವಣ್ಣನ ಕೇಳಿ ಎಲ್ಲ ಇವರೆಲ್ಲ ಅಲ್ಲೇ ಇದ್ದರು. ಇದು ಮಾತಾಡೋದಕ್ಕೆ ಕಾರಣ ಏನು ಅಂದರೆ, ನಾನು ಕಳೆದ ಒಂದು ಐ ಬಿನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾನು ಯಾರನ್ನೂ ಹೆಸರನ್ನ ಹೇಳಿರಲಿಲ್ಲ. ಇಲ್ಲಿ ಎರಡು ಸಾವಿರದ ನಲವತ್ತೊಂದಕ್ಕೆ ನಮ್ಮ ತಾಲೂಕಿನ ಚಿತ್ರೀಕರಣದ ಬಗ್ಗೆ ಈ ಗ್ರೀನ್ ಬೆಲ್ಟು, ಯೆಲ್ಲೋ ಝೋನು ಇದನ್ನು ಮಾಡ್ತಕ್ಕಂಥದ್ದು ಮ್ಯಾಪನ್ನು ತಯಾರು ಮಾಡಿದರು. ನನಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಹೋಗಿರೋರ್ಗೂ ಗೊತ್ತಿದೆ. ಸಂದರ್ಭ ಬಂದಾಗ ಯಾರ್ಯಾರು ಕರೆಸಿದ್ರು, ಯಾರ್ಯಾರ ಮನೆಗೆ ಹೋಗಿ ಏನು ಹೇಳಿದ್ರು ಅಂತಂದು ಹೇಳ್ತಾರೆ, ಅದು ಎಲ್ಲರಿಗೂ ಗೊತ್ತಾಗ್ತದೆ. ನಾನು ನಮ್ಮ ತಾಲೂಕಿನ ಜನರಿಗೆ ತಿಳುವಳಿಕೆನ ಕೊಟ್ಟಿದ್ದೆ, ಎಚ್ಚರಿಕೆಯಿಂದ ಇರಿ, ಇದು ಯಾವುದೇ ಆದಂಥ ವ್ಯತ್ಯಾಸ ಆಗಬಾರ್ದು, ಅಭಿವೃದ್ಧಿ ಆಗತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಜಮೀನನ್ನು ಚೇಂಜ್ ಮಾಡಿಕೊಡ್ತೀವಿ ಅಂತೇಳಿ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಹುಷಾರಾಗಿರ್ಬೇಕು ಅಂತ ಹೇಳಿದ್ದೆ. ಅಷ್ಟಕ್ಕೆ ಕುಂಬಳಕಾಯ ಕಳ್ಳ ಅಂತ ಹೆಂಗ್ ನೋಡ್ಕೊಳ್ತಕ್ಕಂಥದ್ದು ಇವ್ರಿಗೆ ಯಾಕೆ ಬೇಕಾಗಿತ್ತು? ನಾನು ಇವರೇನೋ ಪ್ರಾಧಿಕಾರದ ಅಧ್ಯಕ್ಷರಲ್ಲ, ಇವರು ಅದಕ್ಕೂ ಸಂಬಂಧ ಇಲ್ಲ, ನಾನು ಪ್ರಾಧಿಕಾರದ ಅಧ್ಯಕ್ಷರಿಗೂ ಹೇಳಿಲ್ಲ, ಅಧಿಕಾರಿಗೆ ಹೇಳಿರ್ತಕ್ಕಂಥದ್ದು ನಿಜ. ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಜನ ಮೋಸ ಹೋಗಬಾರ್ದು, ಕಾನೂನು ಏನಿದೆ ಕಾನೂನು ಪ್ರಕಾರ ಆಗಬೇಕು, ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಬಹುಶಃ ಆಣೆ ಪ್ರಮಾಣ ಮಾಡಿ ಅದೇನೋ ಹೇಳ್ತಾ ಇದ್ರಪ್ಪ, ನಮ್ಮ ತಾಲೂಕಲ್ಲಿ ಆಣೆ ಪ್ರಮಾಣ ಸಬ್ಜೆಕ್ಟು ಯಾವತ್ತೂ ಬಂದಿಲ್ಲ, ಇತ್ತಿಲ್ಲ ನನಗೆ. ಈ ಬಹುಶಃ ನನಗೆ ಅವ್ರಿಗೆ ನನ್ನ ಹಿನ್ನೆಲೆ ಗೊತ್ತಿಲ್ಲ, ಕಾಲೇಜ್ ಡೇಸಲ್ಲಿ ನಾನು ಹೆಂಗೆ ಬಂದಿದ್ದೀನಿ ಅಂತ. ಅದನ್ನ ಒಂಚೂರು ನೋಡಿಕೊಂಡ್ರೆ ಅವ್ರು ಹೆಂಗಿರ್ಬೇಕು ಅಂತ ಅವ್ರು ಪಾಠ ಕಲಿತಾರೆ ಅಂತ ನನಗೆ ವೈಯಕ್ತಿಕವಾದಂಥ ಒಂದು ತಿಳುವಳಿಕೆನ ಅವ್ರಿಗೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಹುಶಃ ಚುನಾವಣೆಗೆ ಬರ್ತಕ್ಕಂಥದ್ದು ಒಬ್ಬರನ್ನ ಬೈದರೆ ನಮಗೆ ಶ್ರೇಯ ಸಿಗ್ತದೆ ಅಂತಕ್ಕಂಥದ್ದನ್ನು ರಾಜಕಾರಣಿಗಳು ಬಿಡಬೇಕು. ಇಲ್ಲಿ ದುಡ್ಡಿದ್ದು ಯಾತಕ್ಕೆ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ ನನ್ನ ಬಗ್ಗೆ ಮಾತಾಡಿದ್ರು ಅಂದರೆ, ನಾನು ಪಿಟಿಷನ್ ಕಮಿಟಿನಲ್ಲಿ ಪೊಲೀಸ್ ಸೊಸೈಟಿನಲ್ಲಿ ಅವರು ಒಬ್ಬ ಪದಾಧಿಕಾರಿಗಳಾಗಿ ದುಡ್ಡನ್ನ ಮಾಡಿ ಈಗ ರಾಜೀನಾಮೆ ಕೊಟ್ಟು ಬಂದಿರತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಕಮಿಟಿ ಮುಂದೆ ನಾನು ಒಂದು ಕೇಸ್ ಹಾಕಿದ್ದೀನಿ. ಅದಕ್ಕೆ ಇದನ್ನೆಲ್ಲಾನು ಮಾತಾಡ್ತಕ್ಕಂಥದ್ದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕಾನೂನು ಏನಿದೆ ಕಾನೂನು ಪ್ರಕಾರ ಆಗ್ತದೆ. ನನ್ನನ್ನು ಈ ತಾಲೂಕಿನಲ್ಲಿ ನಾನು ನಂಜನಗೂಡು ಪರವಾಗಿ ಎಂಬತ್ತನೇ ಇಸ್ವಿಯಿಂದ ಬಂದಂಥ ಒಂದು ಚುನಾವಣೆ ಇದಕ್ಕೆ ನಾನೇ ನಂದವೇ ಹತ್ತು ಎಲೆಕ್ಷನ್ ಆಗಿರೋದು. ನನಗೆ ಹೆಂಗೆ ನಡಿಬೇಕು ಏನು ಅನ್ನೋದನ್ನ ನನಗೆ ಮತದಾರ ಹೇಳ್ಕೊಟ್ಟಿದ್ದೆ, ಅದ್ರ ಪ್ರಕಾರ ನಡೀತಾ ಇದ್ದೀನಿ. ನಾನೇನು ಹೇಳ್ತಾ ಇದ್ರಲ್ಲ, ಆ ದೇವ್ರ ಮುಂದೆ ಹೇಳಿ ನಮ್ಮ ಅಪ್ಪನ ಹೊಡೆದು ಸಾಸಾಕಿಲ್ಲ ಅಂತ ಹೇಳಕ್ಕೆ ಹೇಳಿ. ಅವ್ರ ಅಪ್ಪನ ಹೊಡೆದು ಸಾಸಾಕಿದವ್ರು ಯಾರು? ಅವ್ರ ಅಪ್ಪ ಏನ್ ಮಾಡ್ತಾ ಇದ್ರು? ಇವರು ಇಷ್ಟು ದುಡ್ಡನ್ನ ಮಾಡೋದಕ್ಕೆ ಇದು ಇವ್ರ ಹಿನ್ನೆಲೆ ಏನು? ಇವರು ದೇವೇಗೌಡರು ಭವಾನಿ ಅವ್ರನ್ನ ರೇವಣ್ಣವ್ರನ್ನ ಉಪಯೋಗಿಸ್ಕೊಂಡು ಇವತ್ತು ರಿಯಲ್ ಎಸ್ಟೇಟ್ ಮಾಡಿ ಈ ದುಡ್ಡಿನ ದುರಹಂಕಾರದಿಂದ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಹಾಗೆ ಪಕ್ಕ ಒಂದು ಪಾಠವನ್ನು ತಾಲೂಕಲ್ಲಿ ಕಳಿಸಿದ್ದಾರೆ. ಎಚ್ಚರಿಕೆಯಿಂದ ಇರಬೇಕು. ನನಗೆ ನಾನು ಕೂಡ ಈಗ ಅರವತ್ತೇಳು ಅರವತ್ತೆಂಟಿಗೆ ಬೀಳ್ತಾ ಇದ್ದೀನಿ. ಅವ್ರ ವಯಸ್ಸಿಗೆ ಹಿಂದಕ್ಕೆ ನಾನು ಹೋಗಿ ಹೋಗಿದ್ರೆ ನಾನು ನೆನ್ಕೊಂಡ್ರೆ ಅವರು ಏನಾಯ್ತಾರೆ ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಒಂದು ಬುದ್ಧಿವಂತಿಕೆ ಮಾತನ್ನ ನಾನು ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ಪದ ಬಳಕೆ ಮಾಡತಕ್ಕಂಥದ್ದು ಅದೆಲ್ಲ ಮಾಡಿ ಮೀರಿ ಬಂದಿರ್ತಕ್ಕಂಥದ್ದು ನಾನು ಆ ಮಟ್ಟಕ್ಕೆ ನಾನು ಹೋಗೋಕ್ಕಾಗಲ್ಲ. ನನ್ನ ರಾಜಕೀಯ ಜೀವನದ ಅರಕಲಗೂಡಿನಲ್ಲಿ ನಾನು ಬಂದ ಮೇಲೆ ನಾನು ಪೂರಾ ಬದಲಾವಣೆ ಆಗಿ ನನ್ನ ಶಿಷ್ಯರಿಂದ ಅಥವಾ ಸ್ನೇಹಿತರುಗಳಿಂದ ಒಬ್ರಿಗೂ ತೊಂದರೆ ಕೊಡೋದಂಗೆ ನೋಡಿಕೊಂಡು ರಾಜಕೀಯ ಮಾಡ್ಕೊಂಡು ಬಂದಿರ್ತಕ್ಕಂಥ ಮಲ್ಲಪ್ಪನವ್ರಾಗ್ಬೋದು, ರಾಮಸ್ವಾಮಿ, ನಾನು ರಾಮಸ್ವಾಮಿ ಅವರು ನಾಲ್ಕು ನಾಲ್ಕು ಎಲೆಕ್ಷನ್ ಗೆದ್ದಿದ್ದೀವಿ, ಸೋತಿದ್ದೀವಿ. ನಾವು ಪರ ವಿರೋಧ ಮಾತಾಡ್ತೀವಿ ಯಾವುದ್ರಲ್ಲಿ, ಅಭಿವೃದ್ಧಿನಲ್ಲಿ ಅಥವಾ ಇನ್ನೊಂದರಲ್ಲಿ. ವೈಯಕ್ತಿಕವಾಗಿ ನಾವು ಮಾತಾ ಮಾತಾಡಿಲ್ಲ. ಬಹುಶಃ ಅವರು ನೆನ್ಕೋಬೇಕು, ಯಾವುದೋ ಯಾವುದೋ ಇದರಲ್ಲಿ ಹದಿನೈದು ಪರ್ಸೆಂಟ್ ಕೇಳಿದ್ದಾರೆ ಅಂತೇಳಿ. ಹದಿನೈದು ಪರ್ಸೆಂಟ್ ಕೇಳೋದು ಬೇಕಾಗಿಲ್ಲ. ನಾನೇ ಮಂತ್ರಿ, ನಾನೇ ಲೈಸೆನ್ಸ್ ಕೊಡೋನು. ಅವತ್ತೇ ನಾನು ಕಂಪ್ನಿಯಲ್ಲಿ ಪಾರ್ಟ್ನರೇ ಆಗ್ಬೋದಾಗಿತ್ತು. ಹದಿನೈದು ಪರ್ಸೆಂಟ್ ಕೇಳಿದ್ರೆ ಅಲ್ಲಿ ಇದು ಬಂದಿರ್ಬೇಕಲ್ಲ, ಏನು ಮಂಜು ಅವರು ಹದಿನೈದು ಪರ್ಸೆಂಟ್ ಕೇಳಿದ್ದಾರೆ ಅಂತೇಳಿ. ಬಹುಶಃ ಇವತ್ತು ಇದೇ ಲಾಸ್ಟು. I am warning, ಹುಷಾರಾಗಿರ್ಬೇಕು. ಮೈಸೂರಲ್ಲಿ ನೀನು ಯಾತಕ್ಕೋಸ್ಕರ ಬಂದು ನಾನು ಖಾಲಿ ಹಿಡ್ಕೊಂಡೆ ಅಂತಕ್ಕಂಥದ್ದನ್ನ ನೀನು ಹೇಳಿದ್ರೆ ಬಚಾವು. ಇಲ್ಲ ಮುಂದಿನ ತಿಂಗಳು ಬೇರೆಯವರು ಹೇಳ್ತಾರೆ, ಅದು ನಿಮಗೆ ಅನುಭವ ಮುಂದೆ ಗೊತ್ತಾಗ್ತದೆ ಅಂತಕ್ಕಂಥ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ಏನಾದ್ರು ಕೇಳ್ಬೋದು.
ಸರ್, ಈಗ ಪೆನ್ ಡ್ರೈವ್ನ ಇಟ್ಕೊಂಡು ಪೆನ್ ಡ್ರೈವ್ ಇದೆ, ಅದನ್ನು ಬಿಡುಗಡೆ ಮಾಡ್ತೀನಿ ಆಡಿಯೋ ಎಲ್ಲ ಇದೆ.
ಮಾಡಲಿ ಮಾಡಲಿ ಇದನ್ನೇ ಮಡಿಕೊಂಡು ಮಡಿಕೊಂಡು ಮಾಡ್ಬೇಕಲ್ವಾ?
ಅದೇ ಚಾನಲ್.
ಎರಡು ಪೆನ್ ಡ್ರೈವ್ ಹಿಡ್ಕೊ ಬಂದಿರೋ ಅವತ್ತು
ಇತ್ತು ಮಾಡ್ಬೇಕಲ್ಲಪ್ಪ.
ಅವ್ರು ಬಂದಾಗ ಬಿಡುಗಡೆ ಮಾಡ್ತೀನಿ ಅಂತ.
ಸುಮ್ಮನೆ
ನಿಮ್ಮ ಸಮ್ಮುಖದಲ್ಲೇ ಬಿಡುಗಡೆ ಮಾಡ್ತಾರಂತ.
ನಿಮ್ಮ ಸಂಸ್ಥೆ.
ನನ್ನ ಮುಂದೆ ಯಾಕೆ ಮಾಡ್ಬೇಕು? ನಾವು ಇಲ್ದಾಗ ಮಾಡ್ಬೇಕು
ಫೀಡ್ ಫ್ಯಾಕ್ಟ್ರಿನಲ್ಲಿ ನೀವು ಪಾಲ್ದಾರಿಕೆ ಕೇಳಿರೋ ಬಗ್ಗೆ ಪೆನ್ ಡ್ರೈವಲ್ಲಿ ಇದೆಯಂತ ಆಡಿಯೋ
ರೀ. ನಾನ್ ಪಾಲ್ದಾರಿಕೆ ಮಾಡ್ಬೇಕು ಅನ್ನಂಗಿದ್ರೆ ನಾನೇ ಮತ್ತೆ ನಾನೇ ಲೈಸೆನ್ಸ್ ಕೊಟ್ಟಿರೋನು, ಅವ ನಾನೇ ಆಗ್ತಿದ್ದೆ ಪಾರ್ಟ್ನರ್ಶಿಪ್, ನಾನು ಇಷ್ಟ ಬಂದವ್ರು ಕೊಡಿಸ್ತಿದ್ದೆ ರೀ.
ನಿಮ್ಮ ಅವಧಿನಲ್ಲಿ ಆಗಿರೋದು.
ನಾನು ರೇವಣ್ಣನ ವಿರುದ್ಧವಾಗಿ ನಾನು ತಾಲೂಕಿಗೆ ತಂದಿದ್ದು ಅದನ್ನ.
ಹೌದು, ಸೇಮ್ ಈಕ್ವಲೆಂಟ್ ಅದು ಹಾಸನ.
ಹೊಳೆನರಸೀಪುರ ಅವನ ಅಧ್ಯಕ್ಷ ಆಗಿದ್ದಾಗ ಇಲ್ಲಿ ಕೊಡಬಾರ್ದು ಅಂತ ಹೇಳಿದಾಗ ತಂದ ನಾನು.
ಹ್ಞೂ.
ನಾನು ಅಷ್ಟು ಆಸೆ ಇದ್ದಿದ್ರೆ ನನ್ನ ಪಾರ್ಟ್ನರ್ಶಿಪ್ ಸೇರ್ಕೊಳ್ಳಪ್ಪ, ನನಗೆ ನನಗೆ ಆಮೇಲೆ ನೀನು ಮಾಡ್ಬೋದು ಅಂತ ಹೇಳ್ಬೋದಾಗಿತ್ತಲ್ಲ.
ಅವ್ನಿಗೆ ಯಾಕೆ ಬೈದಿದ್ದೀನಿ ಅಂದರೆ, ಅವನಿಗೆ ಬೈದಿದ್ದೆ, ಫ್ಯಾಕ್ಟ್ರಿ ನಾವು ನಿಲ್ಲಿಸಿದ್ದೆ, ಯೂರಿಯಾನ ಸೊಸೈಟಿ ಯೂರಿಯಾನ ಉಪಯೋಗಿಸ್ತಾ ಇದ್ದ ಲೋಡ್ಗಟ್ಟಲೆ, ಅದು ಸಿಕ್ಕಾಕೊಂಡ,
ನಾ ಸುದ್ದಿ ಲೋಡ್ ಗಟ್ಟಲೆ
ಸಬ್ಸಿಡಿ ಯೂರಿಯಾ.
ಅದ್ರ ದುಡ್ಡೇ ಸೇರಿಸ್ಕೊಂಡ ಅಂತ ಅವನೇ ಹೇಳಪ್ಪ.
ಹ್ಞೂ.
ಅದು ನಾನು ಹೇಳ್ತೇನೆ ದೇವ್ರ ಮುಂದೆ ಇಲ್ಲ ಅಂತ. ಪ್ರಮಾಣ ಇವನ್ನೆಲ್ಲ ಮಾಡ್ತಕ್ಕಂಥ ಈ ಜಗತ್ತಲ್ಲಿ ಅಪ್ಪನ ನೋಡಿ ಸಾಯಿಸಾಗಿರ್ತಕ್ಕಂಥ ವ್ಯಕ್ತಿ ನೋಡಿದ್ದೀರೇನ್ರಿ? ಬಾಣ ಮಾರ್ಕೆಟಲ್ಲಿ ಯಾರೇ ಮಾಡಿದ್ದು? ಅವ್ರ ಅಪ್ಪನ ಹೊಡೆದಿರೋದು. ಹೋಗಿ ಅವ್ರ ಊರ್ ಕಡೆ ಒಂಚೂರು ಸುಮ್ಮನೆ ಹಂಗೆ ಮೆಲ್ಕಾಕ ಬನ್ನಿ, ಏನನ್ನು ಯಾರು ಅವ್ರ ಹಿಂದೆ ಹಿನ್ನೆಲೆ ಏನು ಅಂತ ಹೇಳಿ ಗೊತ್ತಾಗ್ತದೆ. ನಾವು ಸಂಸ್ಕಾರದಿಂದ ಬಂದಿರ್ತಂಥವ್ರು. ನನಗೂ ನಮ್ಮ ಮನೆತನ ಇದೆ, ನನ್ನ ಫ್ಯಾಮಿಲಿ ಇದೆ, ನನ್ನ ಹೆಂಡತಿ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದಾರೆ. ನನ್ನ ಫ್ಯಾಮಿಲಿ ಏನು ಅನ್ನೋದು ತಾಲೂಕು ಗೊತ್ತಿದೆ, ನಿಮಗೂ ಗೊತ್ತಿದೆ, ಎಲ್ರಿಗೂ. ನಂಜೇಗೌಡರು ರಾಜಕೀಯವಾಗಿ ನಾನು ಸಹಾಯ ಮಾಡಿಲ್ಲ, ಬಟ್ ನಂಜೇಗೌಡರು ಪದ ನನ್ನ ಸಹಾಯ ಆಗಿದೆ ಅಂತ ಮೂರು ಸರಿ ಹೇಳಿದ್ದೀನಿ. ಪುರುಷಾಮಗೌಡರು ಮನೆಗೆ ಮೋಸ ಮಾಡಿದ್ರು, ನಾನೇ ಜಿಲ್ಲಾ ಪರಿಷತ್ ಮೆಂಬರ್ ಮಾಡಿದ್ರು. ಕಾಂಗ್ರೆಸ್ಗೆ ಬಂದಿರೋ ಈಗ ಅವ್ನು ಜಿಲ್ಲಾ ಪರಿಷತ್ ಮೆಂಬರ್ ಆಗದೆ ಇದ್ರೆ ಇವತ್ತು ಎಂ ಪಿ ಎಲ್ ಆಗ್ತಿದ್ದ. ಹೊರಗೆ ನಮ್ಮದು ಇದೆ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ, ಯಾರೋ ಸಹಾಯ ತಗೊಂಡಿದ್ರು. ಇವನು ಇವನೇ ನನ್ನ ಹತ್ರ ಸಹಾಯ ತಗೊಂಡಿದ್ದಾನೆ. ಈ ಹಾಸನದಲ್ಲಿ ಇದು ಯಾವುದು ನಮ್ಮ ಲ್ಯಾಂಡ್ ಇದನ್ನ ತಗೊಂಡ್ರಲ್ಲ ಸರ್ವೆ, ಇದನ್ನ ಮಾಡ್ಸ ಸರ್ವೆ ಮಾಡ್ತಾ ಇದ್ರು.
ಏರ್.
ಇದೇ ಸತೀಶ್ ಅವ್ರ ಜೊತೆಲಿ ಬಂದು ಇಪ್ಪತ್ತೆರಡು ಎಕರೆನ ನಾನು ಇದನ್ನ ಮಾಡ್ಕೊಟ್ಟಿದ್ದೀನಿ. ನಮ್ಮ ತಾಲೂಕನ್ನು ಮಾಡ್ತಾ ಇದ್ದೇನೆ ಅಂತ ಸಹಾಯ ಮಾಡಿದ್ದೀವಿ, ಇಲ್ಲ ಅಂತ ನಾವು ಹೇಳೋದು. ಹೌದು, ಪೊಲೀಸ್ ಹೌಸಿಂಗ್ ಸೊಸೈಟಿನಲ್ಲಿ ಅಲ್ಲಿ ಹೌಸಿಂಗ್ ಸೊಸೈಟಿ ಎಷ್ಟು ಜನಕ್ಕೆ ದುಡ್ಡು ಕೊಡಬೇಕು, ಎಷ್ಟು ಜನ ಕೇಸ್ ಆಗಿದೆ ಈಗ. ಇನ್ನು ಇದು it is A beginning. ಮಂಜುನ ಕೆಲ್ಸದ ಸುಲಭ ಅಲ್ಲ. ನಾನು ರಾಜಕೀಯವಾಗಿ ಎಲ್ಲರನ್ನೂ ವಿರೋಧ ಮಾಡಿಕೊಂಡು ತಾಲೂಕಿನ ಮತದಾರರ ಮನಸ್ಸು ಗೆದ್ದು ನಾನು ಆ ರಾಜಕೀಯದಲ್ಲಿರೋದು. ನಾನು ಇವನ್ನೆಲ್ಲ ನೋಡಿ ಮಾಡಿ ಬಿಟ್ಟು ಯಾವಂದ್ರೆ ಅವನು ನಮಗೆ ನಥಿಂಗ್ if I mind ಏನಾಗ್ತಾನೆ ಅನ್ನೋದನ್ನ ಅವ್ನು ಚಿಂತೆ ಮಾಡಬೇಕು. Thank you.
Okay sir.